Hebbalalu srichakra mata YouTube channel ವೀಕ್ಷಕರಿಗೆ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ಸುಭಾಷಿತ: ನಮ್ಮಿಂದ ಯಾರಿಗಾದರೂ ಕಿರಿಕಿರಿ ಉಂಟಾಗಿದ್ದರೆ ಉಂಟಾಗಿದೆ ಎಂದಾದರೆ ನಾವೇ ಅವರಿಂದ ದೂರ ಸರಿಯುವುದು ಹೊರತು ಅವರಿಗೆ, ಅವರ ಆಸೆಗೆ, ಅವರ ಕನಸಿಗೆ ನಾವು ಮುಳ್ಳಾಗಲೇಬಾರದು. ಗೊತ್ತಾಯ್ತಾ? ನಮ್ಮಿಂದ ಕಿರಿಕಿರಿ ಆದರೆ ನಾವು ದೂರ ಸರಿದು ಬಿಡೋಣ, ನಾವು ಅವರಿಗೆ ತಿರ್ಗಾ ಕಿರಿಕಿರಿ ಆಗೋದು ಬೇಡ. ಇವತ್ತು ನಾವು ದಿನಪಂಚಾಂಗಕ್ಕಿಂತ ಮುಂಚೆ ನಾವು ವೈಭವ ಲಕ್ಷ್ಮಿ ವ್ರತದ ಬಗ್ಗೆ, ನಾವು ಪೂಜೆಯ ಬಗ್ಗೆ ತಿಳ್ಕೊಳ್ಳೋಣ, ಯಾವ ಥರ ಮಾಡೋದು ಏನು ಅಂತ. ವೈಭವ ಲಕ್ಷ್ಮಿ ವ್ರತವನ್ನು ಆಚರಿಸುವಾಗ ಸಾಕಷ್ಟು ನಾವು ಭಕ್ತಿ ಮತ್ತು ಅದಕ್ಕೆ ಭಕ್ತಿ ಇರಬೇಕು, ಗೊತ್ತಾಯ್ತಾ? ನಾವು ಗಣಪತಿಯನ್ನು ಮೊದಲು ಪೂಜಿಸಬೇಕು. ಗಣಾನಾಂತ್ವಾ ಗಣಪತಿಗುಂ ಹವಾಮಹೇ ಕವಿಂ ಕವೀನಾಪಮಶ್ರವಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ಪತ ಆನುಶೃಣ್ವನ್ನೋತಿಭಿಸ್ಸೀದ ಸಾಧನಂ ಅಂತ ಹೇಳ್ಕೊಂಡು ಗಣಪತಿಯನ್ನು ಮೊದಲು ಪೂಜಿಸು ಕರೆಯಲಾಗುತ್ತೆ. ಆತನನ್ನು ಪ್ರತಿಯೊಂದು ಪೂಜೆಯ ಆರಂಭದಲ್ಲಿ ಮೊದಲು ಪೂಜೆಯಾಗಲಾಗುತ್ತೆ. ಅದೇ ರೀತಿ ವೈಭವ ಲಕ್ಷ್ಮಿ ಪೂಜೆಯಲ್ಲೂ ಗಣೇಶನ ಪೂಜೆಯೊಂದಿಗೆ ಲಕ್ಷ್ಮೀ ಪೂಜೆಯೂ ಆರಂಭವಾಗುತ್ತದೆ. ವೈಭವ ಲಕ್ಷ್ಮೀ ವ್ರತದಲ್ಲಿ ನಾವು ಕೆಲವೊಂದು ನಿಯಮಗಳನ್ನು ಪಾಲಿಸುವುದು ಮುಖ್ಯ. ವಿವಾಹಿತ ಮಹಿಳೆಯರಿಗೆ ಶುಕ್ರವಾರ ವೈಭವ ಲಕ್ಷ್ಮೀ ವ್ರತವನ್ನು ಆಚರಿಸುವುದು ಉಡುಗೊರೆಯಿದ್ದಂತೆ. ಹೆಚ್ಚಾಗಿ ಮನೆಯ ಮಹಿಳೆಯರೇ ವೈಭವ ಲಕ್ಷ್ಮೀ ವ್ರತವನ್ನು ಮಾಡುತ್ತಾರೆ. ಒಂದು ವೇಳೆ ವ್ರತವನ್ನು ಮಾಡಲು ನಿಮ್ಮ ಮನೆಯಲ್ಲಿ ವಿವಾಹಿತ ಮಹಿಳೆಯರು ಇಲ್ಲದಿದ್ದಲ್ಲಿ ಇನ್ಯಾವುದೇ ವಿವಾಹಿತ ಹುಡುಗಿಯರು ನಿಮ್ಮ ಮನೆಯಲ್ಲಿ ವೈಭವ ಲಕ್ಷ್ಮೀ ಪೂಜೆಯನ್ನು ಮಾಡಬಹುದು. ವೈಭವ ಲಕ್ಷ್ಮೀ ವ್ರತವನ್ನು ಆಚರಿಸುವಾಗ ಸಾಕಷ್ಟು ಸಮರ್ಪಣೆ, ಭಕ್ತಿ ಮತ್ತು ತೀವ್ರವಾದ ಬಯಕೆ ಇರಬೇಕು. ವ್ರತವನ್ನು ಅರೆಮನಸ್ಸಿನಿಂದ ಆಚರಿಸಬಾರದು. ವ್ರತ ಮಾಡುವುದಾಗಿ ಶ್ರದ್ಧಾಪೂರ್ವಕವಾಗಿ ಪ್ರಮಾಣ ವಚನ ಸ್ವೀಕರಿಸಿದ ನಂತರ ಎರಡು ಬಾರಿ ವ್ರತವನ್ನು ಆಚರಿಸಬಹುದು. ವ್ಯಕ್ತಿಯ ಪ್ರತಿಷ್ಠೆಯ ಪ್ರಕಾರ ಹನ್ನೊಂದು ಅಥವಾ ಇಪ್ಪತ್ತೊಂದು ಶುಕ್ರವಾರಗಳವರೆಗೆ ಪೂಜೆಯ ವಿಧಿಗಳನ್ನು ಆಚರಿಸಬೇಕು. ಪ್ರತಿಜ್ಞೆಯನ್ನು ಸ್ವೀಕರಿಸುವಾಗ ನಿರ್ಧರಿಸಿದಂತೆ ಶುಕ್ರವಾರದಂದು ವ್ರತವನ್ನು ಆಚರಿಸಿದ ನಂತರ ಸರಿಯಾದ ಆಚರಣೆಗಳು ಮಾಡುವ ಶಾಸ್ತ್ರಗಳಿಗೆ ಅನುಗುಣವಾಗಿ ವ್ರತವನ್ನು ಆಚರಿಸಬೇಕು. ಸರಿಯಾದ ಆಚರಣೆಗೆ ಅನುಗುಣವಾಗಿ ವ್ರತವನ್ನು ಆಚರಿಸದಿದ್ದರೆ ಶಾಸ್ ಶಾಸ್ತ್ರಗಳಲ್ಲಿ ವಿವರಿಸಿದಂತೆ ಅದನ್ನು ನಿರ್ವಹಿಸಿದ ಕುಟುಂಬದ ಸದಸ್ಯರಿಗೆ ಪೂಜೆಯು ಯಾವುದೇ ಫಲ ಲಭಿಸುವುದಿಲ್ಲ. ಲಕ್ಷ್ಮೀದೇವಿಯು ಅನೇಕ ಅವಂತ ಅವತಾರಗಳಿವೆ. ಎಲ್ಲ ಅವತಾರಗಳಲ್ಲಿ ದೇವಿಯ ಶ್ರೀ ಯಂತ್ರವು ಕಡ್ಡಾಯವಾಗಿರುತ್ತದೆ. ಧನಲಕ್ಷ್ಮಿಯ ಅವತಾರವು ವೈಭವ ಲಕ್ಷ್ಮಿಯೇ ಹೊರತು ಬೇರಾರ ಅಲ್ಲ. ಲಕ್ಷ್ಮೀದೇವಿಯ ಪ್ರತಿಯೊಂದು ಅವತಾರಕ್ಕೂ ನಾವು ಗೌರವವನ್ನು ನೀಡಬೇಕು. ಶ್ರೀಯಂತ್ರ ಅವತಾರಕ್ಕೆ ಪೂಜೆ ಸಲ್ಲಿಸಿದ ನಂತರ ವ್ರತವು ನೆರವ ನೆರವೇರುತ್ತದೆ. ದೇವಿಯು ಆಶೀರ್ವಾದವನ್ನು ಕೋರಲು ವ್ಯಕ್ತಿಯು ಕಡ್ಡಾಯವಾಗಿ ಶ್ರೀಯಂತ್ರವನ್ನು ಪೂಜಿಸಬೇಕು. ವೈಭವ ಲಕ್ಷ್ಮೀ ವ್ರತವನ್ನು ಆಚರಿಸುವವರು ತಮ್ಮ ಮನಸ್ಸಿನಲ್ಲಿ ಲಕ್ಷ್ಮೀದೇವಿಯ ನಮ ನಾಮವನ್ನು ಅಥವಾ ಆಕೆಯ ಮಂತ್ರವನ್ನು ಪಠಿಸಬೇಕು. ಲಕ್ಷ್ಮೀದೇವಿಯು ಯಾವಾಗಲೂ ಸಂಪತ್ತಿನ ಅಧಿದೇವತೆ. ಆದ್ದರಿಂದ ಆಕೆಯನ್ನು ಪೂಜಿಸುವಾಗ ಚಿನ್ನಾಭರಣಗಳಿಂದ ಅಲಂಕರಿಸಿ ಪೂಜಿಸಬೇಕು. ನಿಮ್ಮ ಬಳಿ ಇರುವ ಚಿನ್ನವನ್ನೇ ಬಳಸಿ ಆಕೆಗೆ ಅಲಂಕಾರ ಮಾಡಬಹುದು. ಅಂದರೆ ಏನಿದೆಯೋ ಅದು, ಅದನ್ನು ತರಬೇಕು ಅಂತ ಏನಿಲ್ಲ. ನಿಮ್ಮ ಮನೆಯಲ್ಲಿ ಇರೋದನ್ನು ಚಿನ್ನ ಅಥವಾ ಬೆಳ್ಳಿಯ ನಾಣ್ಯವನ್ನು ಅದಕ್ಕೆ ಲಕ್ಷ್ಮೀದೇವಿಯ ಮುಂದೆ ಇಟ್ಟು ಪೂಜೆಯನ್ನು ಪೂರ್ಣಗೊಳಿಸುವುದು. ನೀವು ತೆಗೆದುಕೊಂಡ ಪ್ರತಿಜ್ಞೆಗೆ ಅನುಗುಣವಾಗಿ ನಿಮಗೆ ಎಲ್ಲ ಶುಕ್ರವಾರದಂದು ಪೂಜೆಯನ್ನು ಮಾಡಲು ಸಾಧ್ಯವಾಗದಿದ್ದರೆ ಬದಲಿಗೆ ಮುಂದಿನ ಶುಕ್ರವಾರದ ವ್ರತವನ್ನು ಆಚರಿಸಬೇಕು ಮತ್ತು ಪ್ರಮಾಣ ವಚನ ಸ್ವೀಕರಿಸುವ ಸಮಯದಲ್ಲಿ ನಿರ್ಧರಿಸುವ ಶುಕ್ರವಾರದವರೆಗೆ ಅದನ್ನು ಮುಂದುವರಿಸಬೇಕು. ವ್ರತವನ್ನು ಆಚರಿಸುವ ವ್ಯಕ್ತಿಯು ಇಚ್ಛೆಯ ಪ್ರಕಾರ ವ್ರತದ ಆಚರಣೆಯ ಸಮಯದಲ್ಲಿ ವೈಭವ ಲಕ್ಷ್ಮಿ ವ್ರತ ಪುಸ್ತಕಗಳನ್ನು ಏಳು, ಹನ್ನೊಂದು, ಇಪ್ಪತ್ತೊಂದು, ಐವತ್ತೊಂದು ಅಥವಾ ನೂರು ಒಂದು ಮಹಿಳೆಯರಿಗೆ ವಿತರಿಸಬೇಕು. ಇದು ದೇವಿ ವ್ರತವು ಹೆಚ್ಚು ಹರಡುವುದರಿಂದ ದೇವಿಯು ಸಂತೋಷ ಪಡುತ್ತಾಳೆ ಮತ್ತು ಪ್ರತಿಯಾಗಿ ಅವಳು ನಿಮ್ಮನ್ನು ಆಶೀರ್ವದಿಸುತ್ತಾಳೆ. ವ್ರತವನ್ನು ಆಚರಿಸುವ ವ್ಯಕ್ತಿಯು ಶುಕ್ರವಾರದಂದು ಉಪವಾಸವನ್ನು ಮಾಡಬೇಕು ಮತ್ತು ದೇವಿಗೆ ಸಿಹಿ ನೈವೇದ್ಯವನ್ನು ಅರ್ಪಿಸಬೇಕು. ವ್ರತ ಮುಗಿದ ನಂತರ ದೇವಿಗೆ ಅರ್ಪಿಸಿದ ನೈವೇದ್ಯವನ್ನೇ ನೀವು ಸ್ವೀಕರಿಸಬೇಕು. ಹಣ್ಣುಗಳನ್ನು ಅಥವಾ ಊಟವನ್ನು ದಿನಕ್ಕೆ ಒಮ್ಮೆ ತೆಗೆದುಕೊಳ್ಳಬಹುದು ಮತ್ತು ದೈಹಿಕವಾಗಿ ದುರ್ಬಲ ಜನರು ಮಾತ್ರ ದಿನಕ್ಕೆ ಎರಡು ಬಾರಿ ಊಟ ಮಾಡಬಹುದು. ವಿಷಯವೇನೆಂದರೆ ವ್ರತವನ್ನು ಆಚರಿಸುವ ವ್ಯಕ್ತಿಯು ಅದನ್ನು ಅತ್ಯಂತ ಭಕ್ತಿ, ನಂಬಿಕೆ ಮತ್ತು ಪ್ರಾಮಾಣಿಕತೆಯಿಂದ ಮಾಡಬೇಕು ಮತ್ತು ಲಕ್ಷ್ಮೀದೇವಿಯ ಆಶೀರ್ವಾದವನ್ನು ಪಡೆಯಬೇಕು. ಅವಳು ಅಥವಾ ಅವನು ದೇವಿಯ ಶಕ್ತಿಗಳಲ್ಲಿ ಸಂಪೂರ್ಣ ನಂಬಿಕೆಯನ್ನು ಹೊಂದಿರಬೇಕು ಮತ್ತು ಲಕ್ಷ್ಮೀದೇವಿಯ ಅವನು ಅಥವಾ ಅವಳು ಎಲ್ಲ ಆಸೆಗಳನ್ನು ಪೂರೈಸುತ್ತಾಳೆ ಎಂದು ಬಹಳಷ್ಟು ವಿಶ್ವಾಸ ನಾವು ಹೊಂದಿರಬೇಕು. ಆ ವಿಶ್ವಾಸ ನಮಗಿದ್ದರೆ ದೇವರು ಯಾವುದೂ ಒಳ್ಳೇದು ಮಾಡ್ತಾರೆ. ನಾವು ಯಾವುದಕ್ಕೂ ವಿಶ್ವಾಸ ಇಟ್ಕೋಬೇಕು. ಇದು ಮಾಡಿದ್ರೆ ನಮಗೆ ಒಳ್ಳೆಯದಾಗತ್ತೆ, ಗೊತ್ತಾಯ್ತಾ? ಇದನ್ನು ಮಾಡಿದ್ರೆ ನಮಗೆ ದೇವರು ಕರುಣಿಸ್ತಾನೆ ಅಂತ ಇಟ್ಕೊಂಡು ನಾವು ಒಳ್ಳೆ ಮನಸ್ಸಿನಿಂದ ದೇವಿಯನ್ನು ನಾವು ಪೂಜೆ ಮಾಡಿದಾಗ ಆ ಲಕ್ಷ್ಮೀದೇವಿ ನಮಗೆ ಒಲಿದೇ ಒಲಿತಾಳೆ, ಗೊತ್ತಾಯ್ತಾ? ನಾವು ಏನೂ ಮಾಡ್ದಲೇ ಅಶ್ರದ್ಧೆಯಿಂದ ಮಾಡಿದಾಗ ನಮಗೆ ಲಕ್ಷ್ಮೀದೇವಿ ಒಲಿಯಲ್ಲ. ಶ್ರದ್ಧೆ ಇರಬೇಕು ಅದರಲ್ಲಿ. ಶ್ರದ್ಧೆ ಇದ್ದರೆ ನಮಗೆ ಲಕ್ಷ್ಮೀದೇವಿ ಒಲಿತಾಳೆ, ಗೊತ್ತಾಯ್ತಾ? ಇವತ್ತು ನಾವು ದಿನಪಂಚಾಂಗಕ್ಕಿಂತ ಅಯ್ಯೋ ಇವತ್ತು ದಿನಪಂಚಾಂಗ ತಿಳ್ಕೊಳ್ಳೋಣ. ದಿನಾಂಕ ಇಪ್ಪತ್ತೊಂಬತ್ತು ಐದು ಎರಡು ಸಾವಿರದ ಇಪ್ಪತ್ತೈದನೇ ಗುರುವಾರ, ಶ್ರೀ ವಿಶ್ವಾವಸು ನಾಮ ಸಂವತ್ಸರ, ಉತ್ತರಾಯಣ, ಜ್ಯೇಷ್ಠ ಮಾಸ, ಗ್ರೀಷ್ಮ ಋತು, ಶುಕ್ಲಪಕ್ಷ, ತಿಥಿ ತದಿಗೆ, ರಾತ್ರಿ ಎರಡು ನಲವತ್ತ್ಮೂರು, ನಕ್ಷತ್ರ ಆರಿದ್ರೆ ರಾತ್ರಿ ಎರಡು ಗಂಟೆ ಒಂಬತ್ತು ನಿಮಿಷ, ಮಳೆ ರೋಹಿಣಿ, ರಾಹುಕಾಲ ಒಂದು ಐವತ್ತಾರರಿಂದ ಮೂರು ಮೂವತ್ತೆರಡು ತನಕ ಇದೆ. ಗುಳಿಕ ಕಾಲ ಒಂಬತ್ತು ಗಂಟೆ ಎಂಟು ನಿಮಿಷದಿಂದ ಹತ್ತು ನಲವತ್ನಾಲ್ಕರ ತನಕ ಇದೆ. ಯಮಗಂಡ ಕಾಲ ಐದು ಐವತ್ತೇಳರಿಂದ ಏಳು ಮೂವತ್ತೆರಡು ತನಕ ಇದೆ. ಇವತ್ತು ಯಾರು ಹುಟ್ಟುಹಬ್ಬ ಆಚರಿಸ್ಕೊತಿದ್ರು, ಮದುವೆಯಾದ ದಂಪತಿಗಳು ವಾರ್ಷಿಕೋತ್ಸವ ಆಚರಿಸ್ಕೊಂತಿರೋರಿಗೆ ನಮ್ಮ Hebbalalu srichakra mata YouTube channel ಕಡೆಯಿಂದ ಶುಭಕಾಮನೆಗಳನ್ನು ತಿಳಿಸ್ತೀವಿ. ದೇವರವರಿಗೆ ಆಯುಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀನಿ. ನಮ್ಮ Hebbalalu srichakra mata YouTube channel ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ. ಇದು ನಿಮ್ಮದೇ ಚಾನಲ್ ಆಗಿರೋದ್ರಿಂದ ನಮ್ಮ ಲಿಂಕನ್ನು ಬೇರೆ ಗ್ರೂಪ್ಗಳಿಗೆ ಫಾರ್ವರ್ಡ್ ಮಾಡಿ, ಗೊತ್ತಾಯ್ತಾ? ಯಾವುದೇ ಆದ್ರೂ ನಾವು ನೀವು ತಪ್ಪಿದರೆ ತಿಳಿಸಿ. ನಮಸ್ಕಾರಗಳು, ನಮಸ್ಕಾರಗಳು, ನಮಸ್ಕಾರಗಳು.